ನಮ್ಮ ಜೀವನದಲ್ಲಿ ನಾವು ಅತ್ಯಂತ ಕ್ಲಿಷ್ಟಕರ ಸಂದರ್ಭಗಳಲ್ಲಿ ಅಥವಾ ಅನೇಕ ಸಂದರ್ಭಗಳಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ನಾವು ಭವಿಷ್ಯದ ಮೇಲೆ ಪರಿಣಾಮ ಬೀರಬಹುದಾದ ಪ್ರಧಾನ ನಿರ್ಣಯವನ್ನು ಬೇಗನೆ ತೆಗೆದುಕೊಳ್ಳಲು ತೀವ್ರ ಒತ್ತಡಕ್ಕೆ ಒಳಗಾಗುತ್ತೇವೆ. ಆ ಸಂದರ್ಭಗಳಲ್ಲಿ ತೆಗೆದುಕೊಂಡ ನಿರ್ಣಯ ಸರಿಯಾಗಿದ್ದರೆ ಭವಿಷ್ಯ ಚೆನ್ನಾಗಿರುತ್ತದೆ ಮತ್ತು ನಾವು ಸಂತೋಷವಾಗಿರುತ್ತೇವೆ. ತಪ್ಪಾದರೆ ಅದು ಹೆಚ್ಚು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಆದರೆ ನಮಗೆ ಆಗ ನಾವು ತೆಗೆದುಕೊಂಡ ನಿರ್ಣಯ ತಪ್ಪೋ ಸರಿಯೋ ಎಂದು ಗೊತ್ತಾಗುವುದಿಲ್ಲ. ಆದರೇನು ನಾವು ಹೆಚ್ಚು ಆಲೋಚಿಸದೆ, ಹೆಚ್ಚು ಚಿಂತನೆ ಮಾಡದೆ ನಿರ್ಣಯವನ್ನು ಕೈಕೊಳ್ಳುತ್ತೇವೆ. ಅಂತಹ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಿರ್ಣಯವನ್ನು ಸರಿಯಾಗಿ ತೆಗೆದುಕೊಳ್ಳುವುದು ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದದ್ದು. ನನಗೆ ಹಿಂದೆ ಓದಿದ ಒಂದು ಹಳೆಯ ಕಥೆಯೊಂದು ನೆನಪಾಗುತ್ತಿದೆ. ಒಂದು ರಾಜ್ಯವಿತ್ತು, ಅಲ್ಲಿ ಒಂದು ರಾಜನಿದ್ದನು. ಅವನು ತ್ವರಿತ ನಿರ್ಣಯ ತೆಗೆದುಕೊಳ್ಳುವನೆಂದು ಹೆಸರಾಗಿದ್ದ. ಆ ರಾಜ್ಯದಲ್ಲಿ ಒಬ್ಬ ಸನ್ಯಾಸಿಯೂ ಇದ್ದನು. ರಾಜ್ಯದ ಎಲ್ಲಾ ಭಾಗಗಳಿಂದಲೂ ಜನರು ಸನ್ಯಾಸಿಯ ಬಳಿಗೆ ಬರುತ್ತಿದ್ದರು. ಸನ್ಯಾಸಿಗೆ ಅವರ ಸಮಸ್ಯೆಯನ್ನು ಹೇಳುತ್ತಿದ್ದರು. ಸಮಸ್ಯೆ ಹೇಗಿದ್ದರೂ ಸನ್ಯಾಸಿ ಅವರ ಮಾತನ್ನು ಗಮನವನ್ನು ಕೊಟ್ಟು ಕೇಳುತ್ತಿದ್ದರು. ಬಂದವರಿಗೆ ಸಲಹೆ ನೀಡುವ ಮೊದಲು ಕಣ್ಣುಮುಚ್ಚಿ ಕೆಲವು ಹೊತ್ತು ಮೌನವಾಗಿ ಕುಳಿತುಕೊಂಡು ಚಿಂತನೆ ಮಾಡುತ್ತಿದ್ದರು. ಸನ್ಯಾಸಿಯು ಸಮಸ್ಯೆಯನ್ನು ಕುರಿತು ಆಳವಾಗಿ ಚಿಂತನೆ ಮಾಡಿ ಕೊನೆಗೆ ಸರಿಯಾದ ಪರಿಹಾರವನ್ನು ಹೇಳುತ್ತಿದ್ದರು. ಅವರ ಉತ್ತರಗಳು ಯಾವಾಗಲೂ ಸರಿಯಾಗಿರುತ್ತಿದ್ದವು ಮತ್ತು ಜನರು ಆನಂದದಿಂದ ಮನೆಗೆ ಹೋಗುತ್ತಿದ್ದರು. ಜನರು ಸನ್ಯಾಸಿ ಹತ್ತಿರ ದಿವ್ಯ ಶಕ್ತಿಯಿರಬೇಕೆಂದು ಅಥವಾ ಅವರ ಹತ್ತಿರ ಕೆಲವು ಮಾಯಾ ಶಕ್ತಿಗಳಿರಬೇಕೆಂದು ಊಹಿಸುತ್ತಿದ್ದರು. ಕಣ್ಣು ಮುಚ್ಚಿದಾಗ ಅವರು ಆ ಶಕ್ತಿಗಳಿಂದ ಸರಿಯಾದ ಪರಿಹಾರವನ್ನು ಪಡೆದು ತಿಳಿಸುವರೆಂದು ಭಾವಿಸಿದ್ದರು. ಒಂದು ಸಲ ಒಬ್ಬ ಯುವಕ ಸನ್ಯಾಸಿಗೆ ತಮ್ಮ ಹತ್ತಿರ ಯಾವುದಾದರೂ ದೈವಿ ಶಕ್ತಿ ಅಥವಾ ಮಾಂತ್ರಿಕ ಶಕ್ತಿ ಇದೆಯೇ, ಅವುಗಳ ಮೂಲಕ ನೀವು ಯಾವಾಗಲೂ ಜನರಿಗೆ ಸರಿಯಾದ ಸಲಹೆಗಳನ್ನು ಕೊಡುತ್ತೀರಿ ಎಂದು ಕೇಳಿದ. ಆ ಮಾತಿಗೆ ಸನ್ಯಾಸಿ ನಕ್ಕು ಸುಮ್ಮನಾದರು, ಆದರೆ ಉತ್ತರಿಸಲಿಲ್ಲ. ಒಮ್ಮೆ ರಾಜ್ಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯಿತು. ಒಬ್ಬ ವೃದ್ಧ ಹೆಂಗಸು ತನ್ನವರಾರೂ ಇಲ್ಲದೆ ಒಂಟಿಯಾಗಿ ಬಾಳುತ್ತಿದ್ದಳು. ಅವಳು ತನ್ನ ಇದ್ದ ಸ್ವಲ್ಪ ಭೂಮಿಯಲ್ಲಿ ಶ್ರಮಿಸಿ ಬೆಳೆದು ತನ್ನ ಜೀವನವನ್ನು ನಡೆಸುತ್ತಿದ್ದಳು. ಒಮ್ಮೆ ಸ್ಯಾಮ್, ಜೇಕಬ್, ಚಾರ್ಲಿ ಮತ್ತು ಬ್ರ್ಯಾಂಡನ್ ಎಂಬ ನಾಲ್ಕು ಸ್ನೇಹಿತರು ನಗರದಲ್ಲಿ ಕಷ್ಟದಿಂದ ಕೆಲಸ ಮಾಡಿ ಹಣ ಸಂಗ್ರಹಿಸಿದರು. ಈಗ ಅವರು ತಮ್ಮ ಸ್ವಂತ ಹಳ್ಳಿಗೆ ನಡೆದುಕೊಂಡು ಹಿಂದಿರುಗುತ್ತಿದ್ದರು. ಸಂಜೆಯಾಗಿ ಕತ್ತಲಾಗುತ್ತಿತ್ತು. ಸುತ್ತಲೂ ನೋಡಿದಾಗ ಅವರಿಗೆ ಆ ವೃದ್ಧ ಮಹಿಳೆಯ ಮನೆ ಕಾಣಿಸಿತು. ಆ ಕತ್ತಲೆಯಲ್ಲಿ ಕಾಡಿನ ಮೂಲಕ ಪ್ರಯಾಣ ಮುಂದುವರಿಸುವುದು ಅಪಾಯಕರವಾಗಿತ್ತು. ಅವರ ಹತ್ತಿರ ಇದ್ದ ಹಣವನ್ನು ಕಳ್ಳರು ಕದಿಯುವ ಸಂಭವವಿತ್ತು. ಬ್ರ್ಯಾಂಡನ್ ಹೇಳಿದ, ಸ್ನೇಹಿತರೇ, ನಾವು ನಮ್ಮ ನಮ್ಮ ಹಣವನ್ನು ವೈಯಕ್ತಿಕವಾಗಿ ಇಟ್ಟುಕೊಳ್ಳುವುದರಿಂದ ಹಣ ಕಳೆದುಕೊಳ್ಳಬಹುದು. ನಾವು ಯಾಕೆ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ಒಬ್ಬನೇ ವ್ಯಕ್ತಿಯ ಹತ್ತಿರ ಇಟ್ಟುಕೊಳ್ಳಲು ಕೊಡಬಾರದು? ಹಾಗೆ ಕೊಟ್ಟರೆ ಅದನ್ನು ಎಲ್ಲರೂ ಗಮನಿಸಬಹುದು. ನಮ್ಮ ಹಳ್ಳಿಗೆ ಸುರಕ್ಷಿತವಾಗಿ ಹಿಂತಿರುಗಿದ ನಂತರ ನಾವು ನಮ್ಮ ಭಾಗವನ್ನು ತೆಗೆದುಕೊಳ್ಳೋಣ ಎಂದು ಸಲಹೆ ನೀಡಿದ.
ಸ್ಯಾಮ್, ಜೇಕಬ್, ಚಾರ್ಲಿ ಈ ಆಲೋಚನೆಯನ್ನು ಉತ್ತಮವೆಂದು ಒಪ್ಪಿ ಅದರಂತೆ ಮಾಡಿದರು. ಅವರು ದಿನವೆಲ್ಲಾ ನಡೆಯುತ್ತಿದ್ದ ಕಾರಣ ಸುಸ್ತಾಗಿತ್ತು. ಅವರೆಲ್ಲ ವೃದ್ಧ ಮಹಿಳೆಯ ಮನೆಗೆ ಹೋಗಿ ಅಂದಿನ ರಾತ್ರಿ ತಂಗಲು ನಿರ್ಧರಿಸಿದರು. ಅವರು ಮನೆಯ ಬಳಿ ಹೋಗಿ ಬಾಗಿಲು ತಟ್ಟಿದರು. ಬಾಗಿಲು ತಟ್ಟಿದ ಸಪ್ಪಳ ಕೇಳಿ ಆ ವೃದ್ಧ ಮಹಿಳೆ ಬಾಗಿಲನ್ನು ತೆರೆದಳು. ಸ್ಯಾಮ್ ಕೈ ಮುಗಿದು, ಅಮ್ಮ, ನಾವು ನಾಲ್ಕು ಜನ ಸ್ನೇಹಿತರು. ನಾವು ನಮ್ಮ ಹುಟ್ಟು ಹಳ್ಳಿಗೆ ಹಾದು ಹೋಗುತ್ತಿದ್ದೆವು. ಈಗಾಗಲೇ ಕತ್ತಲೆಯಾಗುತ್ತಿದೆ. ರಾತ್ರಿಯಲ್ಲಿ ಪ್ರಯಾಣ ಮಾಡುವುದು ಉಚಿತವಲ್ಲ. ನಾವು ನಿಮ್ಮ ಮನೆಯಲ್ಲಿ ಈ ರಾತ್ರಿ ವಿಶ್ರಾಂತಿ ಪಡೆಯಲು ಅನುಮತಿ ಕೊಡಿ ಎಂದು ಬೇಡುತ್ತೇವೆ. ನಾಳೆ ಸೂರ್ಯೋದಯದಲ್ಲಿ ಹೊರಟು ಹೋಗುತ್ತೇವೆ. ವೃದ್ಧ ಮಹಿಳೆ ಕೆಲವು ಸಮಯ ಯೋಚಿಸಿ ಹೇಳಿದಳು, ಸರಿ, ಬನ್ನಿ. ನೀವು ನನ್ನ ಮನೆಯಲ್ಲಿ ಈ ರಾತ್ರಿಯನ್ನು ಕಳೆಯಬಹುದು. ಈಗ ನಾನು ನನಗಾಗಿ ಆಹಾರ ಸಿದ್ಧಗೊಳಿಸುತ್ತಿದ್ದೇನೆ. ನೀವು ಏನನ್ನು ಬಯಸುತ್ತೀರಿ? ಹಸಿವಾಗಿದ್ದರೆ ಹೇಳಿ, ನಿಮಗೂ ಊಟದ ತಯಾರಿ ಮಾಡುತ್ತೇನೆ ಎಂದು ನುಡಿದಳು. ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಮಾತುಕತೆಯಾಡುತ್ತಾ ಕುಳಿತರು. ಬ್ರ್ಯಾಂಡನ್ ತನ್ನ ಮನಸ್ಸಿನಲ್ಲಿ ಆಗಲೇ ಒಂದು ಯೋಜನೆ ರಚಿಸುತ್ತಿದ್ದ. ಆತ ತನ್ನ ಸ್ನೇಹಿತರಿಗೆ ಹೇಳಿದ, ಈ ವೃದ್ಧಳ ಬಳಿ ನಮ್ಮ ಹಣವನ್ನು ಇಡಲು ಕೊಡೋಣ. ಆಕೆ ಅದನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವಳು. ಈ ಮಾತು ಎಲ್ಲರಿಗೂ ಒಪ್ಪಿಗೆಯಾಯಿತು. ಅವರು ಅವಳಿಗೆ ತಮ್ಮ ಹಣದ ಗಂಟನ್ನು ಕೊಟ್ಟು, ಅಮ್ಮ, ಇದು ನಮ್ಮ ವರ್ಷದ ಗಳಿಕೆ. ದಯವಿಟ್ಟು ನೀವು ಸುರಕ್ಷಿತವಾಗಿ ಇಡಿ. ಮತ್ತು ನಾವು ನಾಲ್ಕು ಜನ ಸ್ನೇಹಿತರು ಒಟ್ಟಿಗೆ ಬಂದು ಕೇಳಿದಾಗ ಮಾತ್ರ ಈ ಹಣವನ್ನು ಕೊಡಿ. ಯಾರೊಬ್ಬರೇ ಬಂದು ಕೇಳಿದರೆ ಕೊಡಬೇಡಿ ಎಂದು ಹೇಳಿದರು. ಅದಕ್ಕೆ ಸರಿ ಎಂದು ಅವರ ಹಣದ ಗಂಟನ್ನು ತೆಗೆದುಕೊಂಡಳು. ಹೇಗಿದ್ದರೂ ನೀವು ಬೆಳಿಗ್ಗೆ ಹೊರಟು ಹೋಗುತ್ತಿದ್ದೀರಿ, ನಾನು ನಿಮ್ಮ ಹಣವನ್ನು ನಾಳೆ ಸುರಕ್ಷಿತವಾಗಿ ಹಿಂತಿರುಗಿಸುತ್ತೇನೆ ಎಂದು ಒಂದು ಸಂದೂಕದಲ್ಲಿಟ್ಟಳು. ನಾಲ್ಕು ಜನ ಸ್ನೇಹಿತರು ಹಣ ಭದ್ರವಾಗಿದೆಯೆಂದು ತಕ್ಷಣವೇ ನಿದ್ದೆಗೆ ಜಾರಿದರು. ಮರುದಿವಸ ಬೆಳಕಾಗಲು ಎಲ್ಲರೂ ಬೇಗನೆ ಎದ್ದು ಹೊರಡುವ ತಯಾರಿ ನಡೆಸುತ್ತಿದ್ದರು. ಬ್ರ್ಯಾಂಡನ್ ಮತ್ತೆ, ಸ್ನೇಹಿತರೆ, ನಾವು ಒಂದು ರಾತ್ರಿ ಈ ವೃದ್ಧ ಮಹಿಳೆಯ ಮನೆಯಲ್ಲಿ ಕಳೆದಿದ್ದೇವೆ. ಆದರೆ ಆಕೆಗೆ ಏನು ಸಹಾಯ ಮಾಡಿಲ್ಲ ಅಥವಾ ಪ್ರತಿಯಾಗಿ ಏನನ್ನೂ ಕೊಟ್ಟಿಲ್ಲ. ನಾವು ಯಾಕೆ ಈ ವೃದ್ಧೆಯ ಹೊಲದಲ್ಲಿ ಸ್ವಲ್ಪ ಕೆಲಸ ಮಾಡಿ ಸಹಾಯ ಮಾಡಬಾರದು? ಈ ಮಾತಿಗೆ ಉಳಿದ ಮೂವರು ತಮ್ಮ ಒಪ್ಪಿಗೆ ಸೂಚಿಸಿದರು. ಅದರಂತೆ ಹೊಲದಲ್ಲಿ ಕೆಲಸಕ್ಕೆ ತೊಡಗಿದರು. ಬ್ರ್ಯಾಂಡನ್ ಹೇಗಾದರೂ ಸರಿ ಈ ಎಲ್ಲ ಹಣವನ್ನು ತಾನೊಬ್ಬನೇ ಲಪಟಾಯಿಸಲು ಯೋಚನೆ ಹಾಕುತ್ತಿದ್ದ. ಸ್ವಲ್ಪ ಸಮಯದ ಬಳಿಕ ಬ್ರ್ಯಾಂಡನ್ ತನಗೆ ಬಾಯಾರಿಕೆಯಾಗಿದೆ, ಮನೆಯ ಹತ್ತಿರ ಹೋಗಿ ನೀರು ಕೇಳಿ ಕುಡಿದು ಬರುತ್ತೇನೆ ಎಂದ. ಉಳಿದವರು ಸರಿ ಎಂದು ತಲೆಯಾಡಿಸಿದರು. ತಮಗೂ ಸ್ವಲ್ಪ ನೀರು ತಂದು ಕೊಡಲು ಹೇಳಿದರು. ಬ್ರ್ಯಾಂಡನ್ ಮಹಿಳೆಯ ಹತ್ತಿರ, ಅಮ್ಮ, ನಾವೀಗ ಹೊರಡುತ್ತಿದ್ದೇವೆ. ದಯವಿಟ್ಟು ಆ ಹಣದ ಗಂಟನ್ನು ಕೊಡಿ ಎಂದು ಕೇಳಿದ. ಅದಕ್ಕೆ ಮಹಿಳೆ, ನೀವು ನಾಲ್ವರು ಒಟ್ಟಿಗೆ ಬಂದರೆ ಕೊಡುತ್ತೇನೆ, ಅದರಂತೆ ಒಪ್ಪಂದ ಆಗಿರುವುದಷ್ಟೇ ಎಂದಳು. ಆಗ ಆತ ಜೋರಾಗಿ ಕೂಗಿ ತಾನದನ್ನು ತೆಗೆದುಕೊಳ್ಳಬಹುದೇ ಎಂದು ಕೇಳಿದ. ಅದಕ್ಕೆ ಸ್ನೇಹಿತರು ಈತ ನೀರಿನ ಬಗ್ಗೆ ಕೇಳುತ್ತಿದ್ದಾನೆ ಎಂದುಕೊಂಡು ಸರಿ ಎಂದು ಸನ್ನೆ ಮಾಡಿದರು. ಇದನ್ನು ನೋಡಿ ಮಹಿಳೆ ಆತನ ಕೈಯಲ್ಲಿ ಹಣದ ಗಂಟನ್ನು ಕೊಟ್ಟಳು. ಬ್ರ್ಯಾಂಡನ್ ಆ ಹಣದ ಗಂಟನ್ನು ತೆಗೆದುಕೊಂಡು ತನ್ನ ಪಾಡಿಗೆ ತಾನು ಹೋಗಿಬಿಟ್ಟ. ಉಳಿದವರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು.
ಸ್ವಲ್ಪ ಸಮಯದ ನಂತರ ಆ ಮೂವರು ಬಂದು ಮಹಿಳೆಯ ಹತ್ತಿರ ಬ್ರ್ಯಾಂಡನ್ ಎಲ್ಲಿ ಎಂದು ಮತ್ತು ಹಣದ ಗಂಟನ್ನು ಕೊಡಲು ಕೇಳಿದರು. ಆಗ ವೃದ್ಧ ಮಹಿಳೆ ತಾನದನ್ನು ಬ್ರ್ಯಾಂಡನ್ ಕೈಗೆ ಕೊಟ್ಟೆನೆಂದು ಹೇಳಿದಳು. ಈ ಮಾತು ಕೇಳಿ ಆ ಮೂವರು ತಮ್ಮನ್ನು ಬ್ರ್ಯಾಂಡನ್ ಮೋಸಗೊಳಿಸಿದನೆಂದು ಅಳತೊಡಗಿದರು. ಅಮ್ಮ, ಅದು ನಮ್ಮ ಒಂದು ವರ್ಷದ ಗಳಿಕೆ. ಒಟ್ಟಿಗೆ ಇಟ್ಟಿದ್ದೆವು. ಒಪ್ಪಂದದಂತೆ ನೀನು ನಾವೆಲ್ಲರೂ ಬಂದಾಗ ಕೊಡಬೇಕಿತ್ತು. ಅದು ಹೇಗೆ ಅವನೊಬ್ಬನಿಗೆ ಕೊಟ್ಟೆ ಎಂದಾಗ ಆಕೆ ನಡೆದ ಘಟನೆಯನ್ನು ತಿಳಿಸಿದಳು. ಆಗ ಅವರು, ತಪ್ಪು ನಿನ್ನದೇ. ಈಗ ನೀನದನ್ನು ನಮಗೆ ಹಿಂತಿರುಗಿಸಬೇಕು, ಇಲ್ಲದಿದ್ದರೆ ನಾವು ರಾಜನಿಗೆ ಫಿರ್ಯಾದಿ ಮಾಡುತ್ತೇವೆ ಎಂದರು. ಅವರುಗಳು ರಾಜನ ಬಳಿ ಹೋಗಿ ಈ ವೃದ್ಧ ಮಹಿಳೆಯ ಬಗ್ಗೆ ಫಿರ್ಯಾದಿ ಮಾಡಿದರು. ತಾವು ಹೇಗೆ ಆ ಹಣವನ್ನು ಗಳಿಸಿದ್ದೆವು, ಈ ವೃದ್ಧ ಮಹಿಳೆಯ ಬಳಿ ಇಡಲು ಕೊಟ್ಟದ್ದು, ಮಾಡಿಕೊಂಡ ಒಪ್ಪಂದ ಎಲ್ಲವನ್ನೂ ತಿಳಿಸಿದರು. ಇವರ ಮಾತನ್ನು ಆಲಿಸಿದ ರಾಜ ವೃದ್ಧ ಮಹಿಳೆಗೆ ರಾಜಸಭೆಗೆ ಬರಲು ತಿಳಿಸಿದ. ಅದರಂತೆ ಬಂದ ಆಕೆ ನಡೆದ ಎಲ್ಲಾ ಘಟನೆಯನ್ನು ಇದ್ದಕ್ಕಿದ್ದ ಹಾಗೆ ತಿಳಿಸಿದಳು ಹಾಗೂ ತಾನು ಹೇಗೆ ಮೋಸ ಹೋದೆನೆಂದು ಹೇಳಿದಳು. ಕೆಲವು ಸಮಯದ ನಂತರ ರಾಜ ತಪ್ಪು ವೃದ್ಧ ಮಹಿಳೆಯದೇ ಎಂದು ಮತ್ತು ಆಕೆ ಅವರ ಹಣವನ್ನು ಸಂಪೂರ್ಣವಾಗಿ ಹಿಂತಿರುಗಿಸಬೇಕೆಂದು ತನ್ನ ನಿರ್ಣಯ ಕೊಟ್ಟ. ಅದನ್ನು ಕೇಳಿ ಮಹಿಳೆ ಅಳುತ್ತ, ಮಹಾರಾಜ, ನಾನೊಬ್ಬ ವೃದ್ಧ ಮಹಿಳೆ, ಒಂಟಿಯಾಗಿರುತ್ತೇನೆ. ದಿನವೂ ದುಡಿದು ನನ್ನ ನಿತ್ಯದ ಆಹಾರ ಗಳಿಸುತ್ತೇನೆ. ನಾನೆಲ್ಲಿಂದ ಹಣ ತಂದುಕೊಡಲಿ? ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು. ಆದರೆ ರಾಜ ಒಂದು ಮಾತು ಕೇಳಲಿಲ್ಲ. ಹಣವನ್ನು ಅವರಿಗೆ ಹಿಂತಿರುಗಿಸಬೇಕು, ಇಲ್ಲದಿದ್ದರೆ ಕಠಿಣವಾಗಿ ಶಿಕ್ಷಿಸುತ್ತೇನೆ ಎಂದು ಹೇಳಿದ. ಈಗ ವೃದ್ಧ ಮಹಿಳೆ ಚಿಂತೆಯಿಂದ ತನ್ನ ಮನೆಯ ಕಡೆ ನಡೆಯುತ್ತಿದ್ದಳು. ನಾನು ಇವರ ಹಣ ಹಿಂತಿರುಗಿಸದಿದ್ದರೆ ರಾಜ ತನ್ನನ್ನು ಶಿಕ್ಷಿಸುತ್ತಾನೆ. ಆದರೆ ಹಣವನ್ನು ಹೇಗೆ ಹೋದಿಸುವುದೆಂದು ಯೋಚಿಸುತ್ತಿದ್ದಳು. ತಪ್ಪು ತನ್ನದೇ. ತಾನು ಬ್ರ್ಯಾಂಡನ್ ಮಾತಿಗೆ ಮರುಳಾಗಬಾರದಿತ್ತು ಅಂದುಕೊಂಡಳು. ಯೋಗಾಯೋಗದಿಂದ ಅದೇ ಮಾರ್ಗವಾಗಿ ಆ ಸನ್ಯಾಸಿ ಬರುತ್ತಿದ್ದ. ಆತ ಈಕೆಯನ್ನು ನೋಡಿ ಏನು ತೊಂದರೆ ಎಂದು ಕೇಳಿದ. ಅದಕ್ಕೆ ಮಹಿಳೆ ತನ್ನ ವಿಷಯ ತಿಳಿಸಿ, ತಾನೊಬ್ಬ ಬಡ ವೃದ್ಧ ಮಹಿಳೆ, ನಾನೆಲ್ಲಿಂದ ಹಣ ತರಲಿ ಎಂದು ಚಿಂತೆಯಾಗಿದೆ ಎಂದಳು. ಎಲ್ಲವನ್ನೂ ಕೇಳಿದ ಸನ್ಯಾಸಿ, ಚಿಂತಿಸಬೇಡ, ನಾನು ಏನಾದರೊಂದು ಪರಿಹಾರ ಹುಡುಕುತ್ತೇನೆ ಎಂದು ಒಂದು ಮರದ ಕೆಳಗೆ ಕಣ್ಣು ಮಜುಚ್ಚಿ ಕುಳಿತು ಆಲೋಚಿಸತೊಡಗಿದ. ಹೀಗೆ ಕೆಲವು ಸಮಯ ಕಳೆಯಿತು. ಕಡೆಗೆ ಕಣ್ಣು ತೆರೆದು, ಅಮ್ಮ, ರಾಜ ನೀಡಿರುವ ನಿರ್ಣಯ ತಪ್ಪಾಗಿದೆ, ಸರಿಯಲ್ಲ, ತಪ್ಪು ನಿನ್ನದಲ್ಲ ಎಂದ. ಸನ್ಯಾಸಿ ಮಾತು ಕೇಳಿ ಮಹಿಳೆ ಹಾಗೂ ಸುತ್ತಮುತ್ತಲಿನ ಜನ ರಾಜನ ನಿರ್ಣಯ ಹೇಗೆ ತಪ್ಪಾಗಿದೆ ಎಂದು ಯೋಚಿಸತೊಡಗಿದರು. ಸನ್ಯಾಸಿ, ಅಮ್ಮ, ನೀನು ರಾಜನ ಸಭೆಗೆ ಹೋಗಿ ತಮ್ಮ ತೀರ್ಪು ತಪ್ಪಾಗಿದೆ ಎಂದು ತಿಳಿಸು, ಉಳಿದದ್ದು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಮಹಿಳೆ ಇದ್ದಬದ್ದ ಧೈರ್ಯಗೂಡಿಸಿ ಅರಸನ ಬಳಿ ಹೋಗಿ, ಮಹಾರಾಜ, ತಾವು ನನ್ನ ವಿಷಯದಲ್ಲಿ ತಪ್ಪು ನಿರ್ಣಯ ಕೊಟ್ಟಿದ್ದೀರಿ ಎಂದು ಸನ್ಯಾಸಿಯೊಂದಿಗೆ ನಡೆದ ಎಲ್ಲ ಮಾತುಕತೆ ಅರುಹಿದಳು. ಈ ಮಾತು ಕೇಳಿ ಅರಸನಿಗೆ ಸಿಟ್ಟು ಬಂದಿತು. ಆ ಕೂಡಲೇ ಸನ್ಯಾಸಿಗೆ ಕರೆ ಕಳುಹಿಸಿದ. ಸನ್ಯಾಸಿ ಬಂದ ಕೂಡಲೇ, ನನ್ನ ನಿರ್ಣಯ ಎಲ್ಲಿ ತಪ್ಪಾಗಿದೆ? ನಾನು ಪ್ರತಿ ದಿವಸ ಎಷ್ಟೊಂದು ನಿರ್ಣಯಗಳನ್ನು ಕೈಗೊಳ್ಳುತ್ತೇನೆ. ಇಲ್ಲಿಯವರೆಗೆ ಒಮ್ಮೆಯಾದರೂ ತಪ್ಪಾಗಿಲ್ಲ. ನೀವಿದನ್ನು ಸರಿಯಾಗಿ ತಿಳಿಸಿ ನನಗೆ ಸಮಾಧಾನ ಮಾಡದಿದ್ದರೆ ನಿಮ್ಮನ್ನು ಕಠಿಣವಾಗಿ ಶಿಕ್ಷಿಸುತ್ತೇನೆ ಎಂದ.
ಈ ಮಾತು ನಗರದ ಎಲ್ಲೆಡೆ ಹರಡಿತು ಹಾಗೂ ಜನಸ್ತೋಮ ಸನ್ಯಾಸಿಯ ಮಾತು ಕೇಳಲು ಬಂದು ಸೇರಿತು. ಅರಸ, ಮಹಿಳೆ ಮತ್ತು ಸ್ನೇಹಿತರ ಒಪ್ಪಂದದ ಪ್ರಕಾರ ಆಕೆ ನಾಲ್ವರು ಒಟ್ಟಿಗೆ ಬಂದಾಗ ಹಣದ ಗಂಟನ್ನು ಕೊಡಬೇಕಿತ್ತು. ಆದರೆ ಆಕೆ ಅದನ್ನು ಒಬ್ಬನಿಗೆ ಕೊಟ್ಟಳು. ಇದು ಆಕೆಯ ತಪ್ಪಲ್ಲವೇ? ಅದನ್ನು ಪಡೆದ ಆ ಸ್ನೇಹಿತ ಹಣದೊಂದಿಗೆ ಓಡಿಹೋಗಿದ್ದಾನೆ. ಒಪ್ಪಂದವನ್ನು ಮುರಿದು ಕೊಟ್ಟದ್ದರಿಂದ ಆಕೆ ತಪ್ಪಿತಸ್ಥೆ. ಆದ ಕಾರಣ ಆಕೆ ಕೊಬೇಕಾದದ್ದು ನ್ಯಾಯವೆಂದ. ಸನ್ಯಾಸಿ ನಕ್ಕು, ಮಹಾರಾಜ, ನಾನು ಕೆಲವು ವಿಷಯ ಹೇಳಬಯಸುತ್ತೇನೆ ಎಂದ. ಅದಕ್ಕೆ ರಾಜ, ಸರಿ ಹೇಳಿರಿ, ನೀವು ನಿಮ್ಮ ವಿಷಯವನ್ನು ಪ್ರಸ್ತಾಪಿಸಬಹುದು. ಅದಕ್ಕೆ ಸನ್ಯಾಸಿ, ಮಹಾರಾಜ, ಈ ಮೊದಲೇ ಎಲ್ಲ ನಾಲ್ಕು ಸ್ನೇಹಿತರು ಒಟ್ಟಿಗೆ ಬಂದಾಗ ಹಣವನ್ನು ಕೊಡಬೇಕೆಂದು ಒಪ್ಪಂದವಾಗಿತ್ತು. ಆದರೆ ಈವಾಗ ಬ್ರ್ಯಾಂಡನ್ ಬಿಟ್ಟು ಉಳಿದ ಮೂವರೇ ಮೂವರಿದ್ದಾರೆ. ಹಾಗಾದರೆ ನಾಲ್ಕನೆಯವನು ಎಲ್ಲಿದ್ದಾನೆ? ದಯವಿಟ್ಟು ಈ ಮೂವರಿಗೆ ಆ ನಾಲ್ಕನೆಯವನ್ನು ಕರೆತರಲು ತಿಳಿಸಿರಿ. ಏಕೆಂದರೆ ಒಪ್ಪಂದದ ಪ್ರಕಾರ ನಾಲ್ವರು ಒಟ್ಟಿಗೆ ಇದ್ದಾಗ ಹಣದ ಗಂಟು ಕೊಡಬೇಕು ಎಂದು ತೀರ್ಮಾನವಾಗಿತ್ತು. ಆದರೀಗ ಆಕೆ ತಮ್ಮ ತೀರ್ಪಿನ ಅನ್ವಯ ಹಣದ ಗಂಟು ಕೊಟ್ಟರೆ ಒಪ್ಪಂದ ಮುರಿದಂತಾಗುತ್ತದೆ. ಆದ್ದರಿಂದ ಈ ಮೂವರು ಸ್ನೇಹಿತರಿಗೆ ಬ್ರ್ಯಾಂಡನ್ ಕರೆದುಕೊಂಡು ಬರಲು ಹೇಳಿರಿ ಎಂದ. ಸನ್ಯಾಸಿ ಮಾತು ಕೇಳಿ ಅರಸನ ಬಾಯಿ ಕಟ್ಟಿದಂತಾಯಿತು. ಆತನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನೆರೆದಿದ್ದ ಜನ ಸಂತೋಷದಿಂದ ಚಪ್ಪಾಳೆ ತಟ್ಟಿದರು. ಆತ ಸನ್ಯಾಸಿಗೆ ಕೈ ಜೋಡಿಸಿ ನಮಸ್ಕರಿಸಿ ಕೇಳಿದ, ಸ್ವಾಮಿ, ತಾವು ಅದು ಹೇಗೆ ಪ್ರತಿಸಲವೂ ತಪ್ಪಿಲ್ಲದೆ ಸರಿಯಾದ ನಿರ್ಣಯ ಕೈಗೊಳ್ಳುತ್ತೀರಿ? ನಿಮಗೆ ಇಂತಹ ಆಲೋಚನೆ ಹೇಗೆ ಬಂದಿತು? ದಿನವೂ ಇದೇ ಕೆಲಸ ಮಾಡುವ ನನಗೆ ಏಕೆ ಹೊಳೆಯಲಿಲ್ಲ? ಅದಕ್ಕೆ ಸನ್ಯಾಸಿ, ಮಹಾರಾಜ, ನೀವು ಪ್ರತಿದಿನವೂ ಅನೇಕ ನಿರ್ಣಯ ಕೈಗೊಳ್ಳುತ್ತೀರಿ ನಿಜ. ಆದರೆ ನೀವು ಆತುರಾತುರವಾಗಿ ನಿರ್ಣಯ ಕೈಗೊಳ್ಳುತ್ತೀರಿ. ನೀವು ವಾದಿ ಪ್ರತಿವಾದಿಯ ಮಾತನ್ನು ಲಕ್ಷ್ಯಗೊಟ್ಟು ಆಲಿಸುತ್ತೀರಿ. ಆದರೆ ಸಂಪೂರ್ಣವಾಗಿ ವಿಷಯದ ಆಳಕ್ಕಿಳಿದು ಯೋಚಿಸುವುದಿಲ್ಲ. ಹಾಗೆ ಮಾಡಿದ್ದರೆ ನೀವು ಸಹ ನಾನು ಹೇಳಿದ ನಿರ್ಣಯಕ್ಕೆ ಬರುತ್ತಿದ್ದಿರಿ. ಎಲ್ಲಿಯವರೆಗೆ ನಾವು ಸರಿಯಾಗಿ ವಿಷಯ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಾವು ಸರಿಯಾದ ನಿರ್ಧಾರ ಕೈಗೊಳ್ಳಲಾಗದು. ಬಹಳಷ್ಟು ಜನ ಶೀಘ್ರ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಆದರೆ ನಂತರ ಪಶ್ಚಾತ್ತಾಪ ಪಡುತ್ತಾರೆ. ಅವರಿಗೆ ತಮ್ಮ ಹೆಸರು ಮತ್ತು ದೊಡ್ಡಸ್ತಿಕೆ ಬೇಕಾಗಿರುತ್ತದೆ. ತಾವು ಕೈಗೊಳ್ಳುತ್ತಿರುವ ನಿರ್ಣಯ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುತ್ತದೆ, ಅವರ ಭವಿಷ್ಯವನ್ನು ಹಾಳು ಮಾಡಬಹುದು ಎಂದು ಗೊತ್ತಿದ್ದರೂ ಹೆಚ್ಚು ಆಲೋಚಿಸದೆ ನಿರ್ಣಯ ಕೈಗೊಳ್ಳುತ್ತಾರೆ. ಈಗ ರಾಜ ಹಿಂದೆ ಯುವಕ ಕೇಳಿದ ಪ್ರಶ್ನೆಯನ್ನೇ ಕೇಳಿದ. ಅದಕ್ಕೆ ಸನ್ಯಾಸಿ ನಕ್ಕು ನುಡಿದ, ಮಹಾರಾಜ, ಈ ಹಿಂದೆ ಬಹಳ ಜನ ನನಗೆ ಇದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದರೆ ನಾನು ಯಾರಿಗೂ ಉತ್ತರಿಸಿಲ್ಲ. ಆದರೆ ನೀನು ಅರಸನಾದ್ದರಿಂದ ಹೇಳುತ್ತೇನೆ. ಬಹಳ ಜನ ನನ್ನ ಹತ್ತಿರ ಎಂತಹದೋ ಅಲೌಕಿಕ ದಿವ್ಯಶಕ್ತಿಯಿದೆ, ನಾನು ಕೆಲವು ಕಣ್ಣಿಗೆ ಕಾಣದ ಶಕ್ತಿಗಳ ಜೊತೆ ಮಾತನಾಡಿ ಸಲಹೆ ನೀಡುತ್ತೇನೆ ಎಂದುಕೊಂಡಿದ್ದಾರೆ. ಆದರೆ ನಿಜ ಹೇಳಬೇಕೆಂದರೆ ಅವಾವುದು ನಿಜವಲ್ಲ. ನನ್ನ ಹತ್ತಿರ ಅಂತಹ ಯಾವುದೇ ಶಕ್ತಿಯಿಲ್ಲ. ನಾನು ಯಾವಾಗಲೂ ಸರಿಯಾಗಿ ಲಕ್ಷ್ಯ ಕೊಟ್ಟು ಕೇಳುತ್ತೇನೆ. ನಂತರ ಅದನ್ನು ಸಂಪೂರ್ಣವಾಗಿ ಅದರ ಮೂಲಕ್ಕೆ ಹೋಗಿ ಚಿಂತಿಸುತ್ತೇನೆ. ಆ ನಂತರವೇ ನಾನು ನನ್ನ ಸಲಹೆ ನೀಡುತ್ತೇನೆ. ಏಕೆಂದರೆ ಆಗ ನನಗೆ ಹಲವಾರು ಮಾರ್ಗಗಳು ಕಾಣುತ್ತವೆ, ಅದರಲ್ಲಿ ಯೋಗ್ಯವಾದದ್ದನ್ನು ಆರಿಸಿ ತಿಳಿಸುತ್ತೇನೆ.
ಹೀಗೆ ನಾನು ನನ್ನ ಹತ್ತಿರ ಬಂದವರಿಗೆ ಸಮಾಧಾನಕರ ಸಲಹೆ ನೀಡುತ್ತೇನೆ. ನೋಡು ಮಹಾರಾಜ, ನಿನ್ನ ಶೀಘ್ರ ನಿರ್ಣಯ ಈ ಮಹಿಳೆಯ ಜೀವನವನ್ನು ಹಾಳುಗೆಡವುತ್ತಿತ್ತು. ಅರಸನಾಗಿ ನೀನು ಅಹವಾಲನ್ನು ಕೇಳಿದ ನಂತರ ಬ್ರ್ಯಾಂಡನ್ನನ್ನು ಹುಡುಕಿಸಬೇಕಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ, ಅದು ನಿನ್ನ ಆದ್ಯ ಕರ್ತವ್ಯ. ಎಷ್ಟೋ ಸಲ ನಾವು ಕೈಗೊಳ್ಳುವ ನಿರ್ಣಯಗಳು ಬಹಳಷ್ಟು ಜನರ ಜೀವನವನ್ನು ಹಾಳು ಮಾಡಬಲ್ಲವು. ನಿರ್ಣಯ ಸರಿಯಿದ್ದರೆ ಎಲ್ಲವೂ ಸರಿಯಿರುತ್ತದೆ, ಇಲ್ಲದಿದ್ದರೆ? ಅರಸನೇ, ನೀನು ಸರಿಯಾದ ನಿರ್ಣಯ ಕೈಗೊಳ್ಳಲು ಸದಾ ಕಾಲ ಸಮಾಧಾನಚಿತ್ತನಾಗಿ ಇರುವುದು ಕಲಿಯಬೇಕು. ಯಾವಾಗ ನಾವು ಅಂತರಂಗದಲ್ಲಿ ಶಾಂತರಾಗಿ ಇರುತ್ತೇವೆ, ಆಗ ನಾವು ಸರಿಯಾದ ನಿರ್ಣಯಕ್ಕೆ ಬರಬಹುದು. ನಾವು ಕೈಗೊಳ್ಳುವ ನಿರ್ಣಯ ಸಣ್ಣದು ಅಥವಾ ದೊಡ್ಡದೇ ಇರಬಹುದು, ಆದರೆ ಅದು ಭವಿಷ್ಯದಲ್ಲಿ ನಮ್ಮ ಜೀವನದ ಮೇಲೆ ತನ್ನ ಪ್ರಭಾವ ಬೀರೇ ಬೀರುತ್ತದೆ. ಆದ್ದರಿಂದ ಶಾಂತರಾಗಿ ಯೋಚಿಸಬೇಕು. ಹಾಗಾದಾಗಲೇ ನಾವು ನಮ್ಮ ನಿರ್ಣಯದ ತಪ್ಪು ಸರಿಗಳನ್ನು ಕುರಿತು ವಿಶ್ಲೇಷಿಸಬಹುದು. ಶಾಂತವಾಗಿ ಇರುವುದೆಂದರೆ ಮಾತನಾಡದೆ ಇರುವುದೆಂದಲ್ಲ. ನಾವು ಕಾರಣವಿಲ್ಲದೆ, ಅವಶ್ಯಕತೆಯಿಲ್ಲದೆ ಮಾತನಾಡಬಾರದು. ಹಾಗೇನಾದರೂ ಮಾತನಾಡತೊಡಗಿದರೆ ಆತ ತನ್ನನ್ನು ತಾನು ಮೂರ್ಖನಾಗಿಸಿಕೊಳ್ಳುತ್ತಾನೆ. ಅಲ್ಲದೆ ಜನ ಅವನನ್ನು ದೂರವೇ ಇಡುತ್ತಾರೆ. ಕಾರಣ ಮನುಷ್ಯ ಅನವಶ್ಯಕ ಯಾವುದೇ ಹರಟೆಯಲ್ಲಿ ತೊಡಗಬಾರದು. ಈ ರೀತಿ ಮನುಷ್ಯ ಯಾವಾಗ ಮನಸ್ಸನ್ನು ಹದಗೊಳಿಸುತ್ತಾನೆ, ಆಗ ಸರಿಯಾದ ನಿರ್ಣಯ ಕೈಗೊಳ್ಳಬಲ್ಲ. ಈ ಮಾತುಗಳು ರಾಜನ ಮೇಲೆ ಪರಿಣಾಮ ಬೀರಿದವು. ಆತ ಸನ್ಯಾಸಿಗೆ ನಮಸ್ಕರಿಸಿ ಹೇಳಿದ, ಸ್ವಾಮಿ, ತಮ್ಮಂತಹವರು ನನ್ನ ರಾಜ್ಯದಲ್ಲಿ ಇರುವುದು ನಮ್ಮ ಸೌಭಾಗ್ಯ. ಇಂದು ನಾನು ತಮ್ಮಿಂದ ರಾಜ್ಯಾಡಳಿತ ವಿಷಯದಲ್ಲಿ ದೊಡ್ಡ ಪಾಠ ಕಲಿತೆ. ಇನ್ನು ಮೇಲೆ ನೀವು ತಿಳಿಸಿದಂತೆ ನಡೆಯುತ್ತೇನೆ. ಅಲ್ಲದೆ ಇನ್ನು ಮೇಲೆ ಜನತೆ ಸಹ ಅಕಾರಣವಾಗಿ ಯಾವುದೇ ಕಾಡು ಹರಟೆ ಮಾತುಗಳಲ್ಲಿ ತೊಡಗದೇ ಇರಲು ಅದರಿಂದಾಗುವ ದುಷ್ಪರಿಣಾಮದ ಬಗ್ಗೆ ರಾಜ್ಯದ ಜನತೆಗೆ ಅರಿವುಂಟು ಮಾಡುವ ವ್ಯವಸ್ಥೆ ಮಾಡುತ್ತೇನೆ ಎಂದ. ಸನ್ಯಾಸಿ ಸಂತೋಷದಿಂದ ರಾಜನಿಗೆ ಆಶೀರ್ವದಿಸಿ ಹೊರಟು ಹೋದ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಪ್ರೋತ್ಸಾಹ ನಮಗೆ ಹೊಸ ಹೊಸ ಕತೆಗಳನ್ನು ತರಲು ಪ್ರೋತ್ಸಾಹ ನೀಡುತ್ತದೆ.